Hello friends, good morning ಎಲ್ರಿಗೂ. Welcome to Sunshine Kannada vlogs. Friends, ಇವತ್ತು ಸಂಡೇ ಆಗಿದ್ದರಿಂದ ನಾನು ಚರ್ಚ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಹಾಗೆ ಎದ್ದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿಕೊಂಡು ಪಾತ್ರೆಯನ್ನೆಲ್ಲ ತೊಳೆದಿಟ್ಟಿದ್ದೀನಲ್ಲ, ಅದನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಮಕ್ಕಳು, ಅತ್ತೆ, ಹಸ್ಬೆಂಡ್ ಎಲ್ಲ ನಿನ್ನೆನೆ ಅಂದ್ರೆ ಸ್ಯಾಟರ್ಡೆ ಚರ್ಚ್ಗೆ ಹೋಗಿ ಬಂದಿದ್ದಾರೆ. ನನ್ನ ಕೂಡ ಕರೆದು, ಬಟ್ ನಾನು ಶಾಪಲ್ಲಿ ಬಿಸಿ ಇದ್ದಿದ್ದರಿಂದ ನಾನು ಹೋಗೋಕ್ಕಾಗ್ಲಿಲ್ಲ. ಸೊ ಈಗ ಹಸ್ಬೆಂಡ್ ಕಿಂಡಲ್ ಮಾಡ್ತಾ ಇದ್ದಾರೆ, ನಿನ್ನೆನೆ ಬಂದರೆ ಇವತ್ತು ಮಲಗ್ಬೋದಿತ್ತು ಅಂತ. ಬಟ್ ಏನ್ ಮಾಡೋದು, ಎಲ್ಲದನ್ನು ನಾವು ನೋಡ್ಕೊಳ್ಬೇಕಲ್ಲ. ಹಾಗಾಗಿ ಉಪ್ಪಿಟ್ಟು ಕೂಡ ಉಳಿದಿತ್ತಂತ ಹೇಳಿ ತೆಗ್ದಿಟ್ಟಿದ್ದೆ. ಸೊ ಈಗ ಅದನ್ನ ಸ್ವಲ್ಪ ಬಿಸಿ ಮಾಡಿ ಇಡ್ತಾ ಇದ್ದೀನಿ. ಯಾವುದೇ ಬ್ರೇಕ್ಫಾಸ್ಟ್ ಆಗ್ಲಿ ಏನೇ ಆಗ್ಲಿ ವೇಸ್ಟ್ ಮಾಡ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಈ ರೀತಿ ಸ್ವಲ್ಪ ಬಿಸಿ ಮಾಡಿದ್ರೆ ತಿನ್ಲಿಕ್ಕೂ ಕೂಡ ಆಗುತ್ತಲ್ಲ, ಹಾಗಾಗಿ ತೆಗ್ದಿಟ್ಕೊಂಡಿರ್ತೀನಿ. ಅದನ್ನೀಗ ಬಿಸಿ ಮಾಡಿ ತೆಗ್ದಿಡ್ತಾ ಇದ್ದೀನಿ. ಹಾಗೆ ಡಿಟಾಕ್ಸ್ ಡ್ರಿಂಕ್ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ನಾರ್ಮಲ್ ಆಗಿ ಮಾಡ್ಕೊಂಡಿದ್ದೀನಿ, ಸಪ್ರೇಟ್ ಆಗಿ ಏನು ಮಾಡ್ಕೊಂಡಿಲ್ಲ. ಹಾಗೆ ಈಗ ಮಂಡೇ ಟು ಸ್ಯಾಟರ್ಡೆ ನಾನು ವಾಕ್ ಮಾಡಿದ್ರೆ, ಸಂಡೇ ಒಂದಿನ ನಾನು ವಾಕ್ ಮಾಡಲ್ಲ, ಸ್ಕಿಪ್ ಮಾಡ್ತೀನಿ. ಬೇಡ, ರೆಸ್ಟ್ ಮಾಡೋಣ ಸ್ವಲ್ಪ ಅಂತ ಹೇಳಿ. ಹಾಗಾಗಿ ಡಿಟಾಕ್ಸ್ ಡ್ರಿಂಕ್ನ ಕುಡಿದು ನಂತರ ನಾನು ಸ್ವಲ್ಪ ನೀರು ದೋಸೆ ಹಿಟ್ಟು ಕೂಡ ತೆಗ್ದಿಟ್ಟಿದ್ದೆ. ಅದನ್ನೀಗ ನಾನು ಬೇರೆ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದ್ರೆ ನಾವು ಫ್ರಿಜ್ಜಲ್ಲಿ ಹಿಟ್ಟನ್ನ ತೆಗ್ದಿಟ್ಟಾಗ ಹಿಟ್ಟು ಕೆಳಗಡೆ ಉಳಿಯುತ್ತೆ, ಹಾಗೆ ನೀರು ಕೂಡ ಮೇಲೆ ಉಳಿಯುತ್ತೆ ಅಲ್ಲ, ಆ ನೀರನ್ನ ಚೆಲ್ಬಿಟ್ಟು ನಾನು ಈಗ ಬೇರೆ ನೀರಲ್ಲಿ ಹಾಕಿ ಅದನ್ನ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಈಗ ನೀರ್ ದೋಸೆ ಕೂಡ ಮಾಡಿ ಇಟ್ಕೊಳ್ತೀನಿ, ಯಾಕೆಂದ್ರೆ ನನಗೆ ಚರ್ಚ್ಗೆ 8 ಗಂಟೆಗೆ ಪೂಜೆ ಇರೋದು. ಈಗ ನಾನು ಹೋಗೋದೊಳಗೆ ತಿಂಡಿ ಎಲ್ಲ ಮಾಡಿಟ್ರೆ ಹಸ್ಬೆಂಡ್ ಮತ್ತು ಕೆಲಸದವ್ರು ಇರ್ತಾರಲ್ಲ, ಅವರು ಮತ್ತೆ ಬಂದು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತಾರೆ. ಇನ್ನು ಮಕ್ಕಳು ನೋಡ್ಬೇಕು ಹೇಗೆ ಅಂತ. ನಾನು ಬರುವ ಮೊದಲು ಎದ್ರೆ ಬ್ರೇಕ್ಫಾಸ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ನಾನು ಬಂದ್ಮೇಲೆ ನನ್ನೊಟ್ಟಿಗೆನೆ ಅವ್ರು ಮಾಡ್ಕೊಳ್ತಾರೆ. ನೋಡ್ಬೇಕು ಹೇಗೆ ಅಂತ ಹೇಳಿ. ಅವ್ರಿಗೆ ನಾನು ಬ್ರೆಡ್ ಫ್ರೆಂಚ್ ಫ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಈಗ ನೀರ್ ದೋಸೆ ಎಲ್ಲ ಮಾಡಿಟ್ಟು ನಾನು ಚರ್ಚ್ಗೆ ಹೊರಡ್ತೀನಿ. ಚರ್ಚ್ಗೆ ಹೊರಡುವ ಮೊದಲು ನಾನು ಈ ಒಂದು ಗ್ಲಾಸ್ ಟೀನ ಕುಡಿದು ಕರಿ ಬಿಸ್ಕೊಂಡು ತಿನ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದ್ರೆ ನಾನು ಟೈಮಿಗೆ ಬ್ರೇಕ್ಫಾಸ್ಟ್ ತಿನ್ನೋದ್ರಿಂದ ಬರೋದ್ರೊಳಗೆ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಚರ್ಚಿಂದ ಈಗ ಬಂದೆ. ಈಗ ಇನ್ನೊಂದು ರೌಂಡು ನಾನು ಟೀನ ಕುಡಿತೀನಿ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಚಿಕನ್ ಕರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮೊಟ್ಟಿಗೆ ಮತ್ತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿ, ನಾನು ಚಿಕನ್ ಕರಿ ಮಾಡಬೇಕು ಅಂತ ಬಂದೆ. ಆಲ್ರೆಡಿ ಇಲ್ಲಿ ಏಡಿ ತಂದು ಇಟ್ಟಿದ್ದಾರೆ ಹಸ್ಬೆಂಡು. ಇದು ಏಡಿದು ಇವತ್ತು ಗ್ರೇವಿ ಮಾಡ್ಲಿಕ್ಕಂತೆ ಸ್ವಲ್ಪ, ಹಾಗೆ ಪೋರ್ಕು ಬಫತ್ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದ್ರು. ಸೊ ಈಗ ಏಡಿ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕೊಡ್ತೇನೆ. ಇನ್ನು ಪೋರ್ಕು ಪಫತ್ ಮಾಡ್ಲಿಕ್ಕೆ ಹಸ್ಬೆಂಡು ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಪೋರ್ಕು ಮಾಂಸ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅನಾನಸು, ಅರಿಶಿಣ ಹುಡಿ, ಹಾಗೆ ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನ ಸೇರಿಸಿ ಫಸ್ಟ್ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವರೇ ಮಿಕ್ಸ್ ಮಾಡ್ಕೊಡ್ತಾರೆ, ಯಾಕಂದ್ರೆ ಇವರು ಪೋರ್ಕು ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟ ನಂತರ ಮಿಕ್ಕಿದ ಕೆಲಸ ನನಗೆ. ಈಗ ಅದನ್ನ ನಾನು ಬೇಯಲಿಕ್ಕೆ ಇಡ್ತೇನೆ.
ನೆಕ್ಸ್ಟ್ ನೋಡಿ, ಹೊರಗಡೆ ಇನ್ನು ಏಡಿ ಪದಾರ್ಥಕ್ಕೆ ಎಲ್ಲ ರೆಡಿ ಆಗ್ತಾ ಉಂಟು. ಅತ್ತೆ ಕಟ್ ಮಾಡಿ ಇಟ್ಟಿದ್ದಾರೆ. ಇನ್ನು ಕಸಿನ್ ಮಗ ಕೂಡ ಒಬ್ಬ ಬಂದಿದ್ದ, ಅವನು ಕೂಡ ಕೂತ್ಕೊಂಡಿದ್ದಾನೆ, ಕ್ಲೀನ್ ಮಾಡ್ತಾ ಇದ್ದಾನೆ ಸ್ವಲ್ಪ. ಹಾಗೆ ಇನ್ನು ನನ್ನ ಮಗಳಿಗೆ ಬೆಳ್ಳುಳ್ಳಿ ಸುಳಿಯೋಕ್ ಕೊಟ್ರೆ ಎಲ್ಲ ನೆಲಕ್ಕೆ ಹಾಕಿಟ್ಟಿದ್ದಾಳೆ. ಈಗ ಇದನ್ನ ತೊಳ್ಕೊಳ್ಬೇಕು ಇನ್ನೊಂದ್ಸಲ. ನೋಡಿ, ಏಡಿ ಕ್ಲೀನ್ ಮಾಡ್ಕೊಟ್ಟಿದ್ದಾರೆ, ಈರುಳ್ಳಿ ಎಲ್ಲ ಕಟ್ಟಾಗಿದೆ. ಏಡಿ ಪದಾರ್ಥಕ್ಕೆ ಟೊಮೊಟೊ ಸ್ವಲ್ಪ ಹಾಕಿ ಮಾವಿನಕಾಯಿ ಹಾಕ್ಬೇಕಂತ ಅತ್ತೆ ಹೇಳಿದ್ರು. ಹಂಗಾಗಿ ಹಸ್ಬೆಂಡ್ ಕೂಡ ಹೇಳಿದ್ರು, ಒಂದೊಂದು ಮಾವಿನಕಾಯಿ ಬಿಟ್ಟಿದೆ ಮರದಲ್ಲಿ ನೋಡು ಅಂತೇಳಿ. ಹಂಗಾಗಿ ಮಗಳು ಕೋಲನ್ ತಗೊಂಡ್ ಬಂದ್ಲು ತೆಗಿಲಿಕ್ಕೆ ಅಂತ. ಒಂದೇ ಒಂದು ಬಿಟ್ಟಿದೆ, ಅದು ಕೂಡ ಅದನ್ನೇ ಕಷ್ಟಪಟ್ಟು ತೆಗಿತಿದ್ದಾಳೆ ಅವಳು. ಹಾ, ಬಿತ್ತು ಬಿತ್ತು ಬಿತ್ತೋ. ನೋಡಿ, ಇನ್ನೊಬ್ಬ ಕಸಿನ್ ಮಗ ಕೂಡ ಬಂದಿದ್ದ. ಹಾಗಾಗಿ ಈಗ ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಪದಾರ್ಥನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆ ಕೂಡ ಬೇಕಿತ್ತು. ಮಗಳು ಕಿತ್ಕೊಂಡು ಬರ್ತೀನಿ ನೀನು ಹೋಗು ಅಂತ ಹೇಳಿದ್ಲು, ಬಟ್ ನಾನು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಪೋರ್ಕು ಬೇಯಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಅದು ಆಲ್ರೆಡಿ ಬೆಂದಿದೆ, ಇನ್ನೂ ಕೂಡ ಬೇಯಬೇಕು. ಅದು ಬೇಯೋದ್ರೊಳಗೆ ಈಗ ನಾನು ಏಡಿ ಗ್ರೇವಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಯಲ್ಲಿ ಎಣ್ಣೆನ ಹಾಕಿ ಎಣ್ಣೆ ಕಾಯ್ಲಿಕ್ಕಿಟ್ಟು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಎಲೆ ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿಯನ್ನ. ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೀಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ತೀನಿ. ಅದಾದ್ಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊವನ್ನು ಕೂಡ ಸೇರಿಸಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಟೊಮೊಟೊ ಸಾಫ್ಟ್ ಆದ ನಂತರ ಇದಕ್ಕೆ ಅರಿಶಿನ ಹುಡಿ, ಗರಂ ಮಸಾಲೆ ಹಾಕೊಂಡು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನಿಲ್ಲಿ ಬಪ್ಪತ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಅಚ್ಕಾರದ ಪುಡಿ ಕೂಡ ಸೇರಿಸ್ಕೊಳ್ಬೋದು. ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಮಿಕ್ಸಿ ಜಾರಲ್ಲಿ, ಆ ಮಿಕ್ಸಿ ಜಾರ್ಗೆ ನಾನು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಸೇರಿಸಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೀಗ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಒಂದು 2 ನಿಮಿಷ ಬೆಂದ್ರು ಕೂಡ ಸಾಕಾಗುತ್ತೆ, ಫ್ರೈ ಮಾಡ್ಕೊಂಡಿರ್ತೀವಲ್ಲ ಹಾಗಾಗಿ. ನಂತರ ಇದಕ್ಕೆ ನಾವು ಏಡಿಯನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಇದನ್ನ ಮಸಾಲೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂತ ಹೇಳಿದ್ರೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ನಾನು ಇನ್ನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಚೆನ್ನಾಗಿ ಎಲ್ಲ ಏಡಿಗೆ ಆಗ್ಬೇಕು, ಆ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ನಾನು ಇದನ್ನ ಒಂದು 5ರಿಂದ 7 ನಿಮಿಷ ಬೇಯಿಸ್ಕೊಂಡ್ರೆ ಏಡಿ ಗ್ರೇವಿ ಕೂಡ ರೆಡಿ ಆಗುತ್ತೆ. ಕೊನೆಯಲ್ಲಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಬಟ್ ಇದನ್ನ ನಾನು ತಿನ್ನಲ್ಲ.
ಇನ್ನು ಪೋರ್ಕಿ ಕೂಡ ರೆಡಿ ಮಾಡಿದ್ದೆ ಅಲ್ಲ, ಬಪ್ಪತ್ ಪೌಡರ್ ಕೂಡ ಸೇರಿ ಮಿಕ್ಸ್ ಮಾಡಿಟ್ಟಿದ್ದೆ. ಇದು ಕೂಡ ರೆಡಿ ಆಗಿದೆ. ಸೊ ಇದನ್ನ ನಾನು ಟೇಸ್ಟ್ ಮಾಡ್ತೀನಿ, ಯಾಕೆಂದ್ರೆ ಉಪ್ಪು ಹುಳಿ ಎಲ್ಲ ಅವ್ರು ಹಾಕಿದ್ರಿಂದ ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಹಾಗೆ ಏನಾದ್ರು ಬೇಕಿದ್ರೆ ಆಡ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಹಾಕಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.